ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ ಸಂಕ್ರಾಂತಿ ಅಂದ ತಕ್ಷಣ ನಮ್ಮೆಲ್ಲರ ಮನಸ್ಸಿಗೆ ಬರುವ ಮಾತಿದು.
ಹೌದು, ಸಾಮಾನ್ಯವಾಗಿ ಇದೊಂದು ಶುಭಾಶಯ ಅಷ್ಟೇ ಅಂತ ಅನ್ಕೊಂಡಿರ್ತೀವಿ.
ನಿಜ. ಆದ್ರೆ ನಾವು ಇವತ್ತು ನೋಡ್ತಿರುವ ಮೂಲಗಳ ಪ್ರಕಾರ ಈ ಒಂದು ಸಾಲಿನ ಹಿಂದೆ ಒಂದು ದೊಡ್ಡ ಸಂಸ್ಕೃತಿ, ವಿಜ್ಞಾನ, ಸಮಾಜದ ಕಥೆನೇ ಇದೆ ಅನಿಸುತ್ತೆ.
ಖಂಡಿತ. ಇವತ್ತಿನ ನಮ್ಮ ಚರ್ಚೆ ಸಂಕ್ರಾಂತಿಯ ಬಗ್ಗೆನೆ. ಆದರೆ ಇದು ಕೇವಲ ಪೂಜೆ, ಆಚರಣೆಗಳ ಬಗ್ಗೆ ಮಾತ್ರ ಅಲ್ಲ.
ಹೌದು, ನಾವು ಇದರ ಆಳಕ್ಕಿಳಿದು ನೋಡ್ಬೇಕು.
ಹೌದು, ಇದರ ಹಿಂದಿರುವ ಬೇರೆ ಬೇರೆ ಆಯಾಮಗಳು ಅಂದ್ರೆ ಕೃತಜ್ಞತೆ, ಸೈನ್ಸ್, ಸಾಮಾಜಿಕ ಸಾಮರಸ್ಯ, ಹೀಗೆ ಹಲವು ವಿಷಯಗಳಿವೆ. ಈ ಹಬ್ಬದ ನಿಜವಾದ ಆತ್ಮವನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಇವತ್ತಿನ ಉದ್ದೇಶ.
ಸರಿ, ಹಾಗಿದ್ರೆ ಇಲ್ಲೇ ಶುರು ಮಾಡೋಣ. ನಮ್ಮಲ್ಲಿ ಯುಗಾದಿ, ದೀಪಾವಳಿ ಹೀಗೆ ಹಲವಾರು ದೊಡ್ಡ ಹಬ್ಬಗಳಿವೆ. ಅದಕ್ಕೆಲ್ಲ ಹೋಲಿಸಿದ್ರೆ ಸಂಕ್ರಾಂತಿ ಎಲ್ಲಿ ಭಿನ್ನವಾಗುತ್ತೆ? ಮೂಲಗಳಲ್ಲಿ ಒಂದು ಬಹಳ ಮುಖ್ಯವಾದ ಅಂಶವನ್ನು ಗುರುತಿಸಿದ್ದಾರೆ. ಇದು ಮನುಷ್ಯರಿಗಿಂತ ಹೆಚ್ಚಾಗಿ ದನಗಳ ಹಬ್ಬ ಅಂತ.
ಕರೆಕ್ಟ್. ಇದೇ ಸಂಕ್ರಾಂತಿಯ ಅತಿ ದೊಡ್ಡ ವಿಶೇಷತೆ.
ಇದು ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸಿದ್ರೂ ಇದ್ರಲ್ಲೇ ಹಬ್ಬದ ತಿರುಳು ಅಡಗಿದೆ ಅಲ್ವಾ?
ಖಂಡಿತ. ನೋಡಿ, ಬೇರೆಲ್ಲ ಹಬ್ಬಗಳಲ್ಲಿ ನಾವು ನಮಗಾಗಿ ಹೊಸ ಬಟ್ಟೆ ತಗೋತೀವಿ, ನಮಗಾಗಿ ಸಿಹಿ ಮಾಡ್ಕೋತೀವಿ,
ನಮ್ಮ ಮನೆಯ ಅಲಂಕಾರ ಮಾಡ್ಕೋತೀವಿ.
ಹೌದು, ಆದರೆ ಸಂಕ್ರಾಂತಿಯ ಹೀರೋ ಮನುಷ್ಯ ಅಲ್ಲ, ಜಾನುವಾರು. ಇದು ಕೇವಲ ಪ್ರಾಣಿ ಪ್ರೀತಿ ಅಲ್ಲ, ಇದೊಂದು ಕೃತಜ್ಞತೆಯ ಮಹೋತ್ಸವ.
ಕೃತಜ್ಞತೆ, ಆ ಪದ ತುಂಬಾ ಮುಖ್ಯ. ಯಾಕಂದ್ರೆ ವರ್ಷವಿಡೀ ತನ್ನ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿದ ಆ ಮೂಕ ಜೀವಿಗಳಿಗೆ ರೈತ ತನ್ನ ಗೌರವ ಸಲ್ಲಿಸೋ ರೀತಿ ಇದು. ಸಂಕ್ರಾಂತಿ ಹೊತ್ತಿಗೆ ಸುಗ್ಗಿ ಮುಗ್ದು ಬೆಳೆ ಮನೆಗೆ ಬಂದಿರುತ್ತೆ.
ಹೌದು, ಆ ಸಮೃದ್ಧಿಯ ಹಿಂದೆ ಇರೋ ಶ್ರಮ ಬರೀ ರೈತನದ್ದಲ್ಲ,
ಅವನ ಜಾನುವಾರುಗಳದ್ದು. ಹೌದು.
ನೀವು ಹೇಳಿದ್ ಬಹಳ ಸರಿ. ಇದು ಬರೀ ಒಂದು ಭಾವನಾತ್ಮಕ ಸಂಬಂಧ ಅಲ್ಲ, ಇದೊಂದು ರೀತಿ ಎಕನಾಮಿಕ್ ಪಾರ್ಟ್ನರ್ಶಿಪ್.
ಓ ಹೌದು,
ಆ ಕಾಲದಲ್ಲಿ ಜಾನುವಾರುಗಳೇ ರೈತನ ನಿಜವಾದ ಆಸ್ತಿ. ಅವುಗಳಿಲ್ಲದೆ ವ್ಯವಸಾಯ ಮಾಡೋಕೆ ಆಗ್ತಿರ್ಲಿಲ್ಲ.
ನಿಜ.
ಹಾಗಾಗಿ ಬಂದ ಫಸಲಲ್ಲಿ ಅವುಗಳಿಗೂ ಪಾಲ್ಕೊಡ್ಬೇಕು, ಆ ಸಂಭ್ರಮದಲ್ಲಿ ಅವುಗಳನ್ನೂ ಭಾಗಿಯಾಗಿಸ್ಬೇಕು ಅನ್ನೋ ಮನೋಭಾವ.
ಅದಕ್ಕೆ ಅವುಗಳನ್ನ ಚೆನ್ನಾಗಿ ಸ್ನಾನ ಮಾಡಿಸಿ, ಕೊಂಬುಗಳಿಗೆ ಬಣ್ಣ ಹಚ್ಚಿ,
ಹೌದು, ಗೆಜ್ಜೆ, ಹೂವು ಎಲ್ಲದರಿಂದ ಸಿಂಗರಿಸಿ ಪೂಜೆ ಮಾಡಿ ಊರಲ್ಲಿ ಮೆರವಣಿಗೆ ಮಾಡೋದು ಅಂದ್ರೆ ನನ್ನ ಯಶಸ್ಸಿನ ಪಾಲುದಾರರು ಇವರು ಅಂತ ಜಗತ್ತಿಗೆ ಸಾರಿಗೇಳಿದ ಹಾಗೆ.
ಈ ಆಚರಣೆಗಳಲ್ಲಿ ಒಂದು ಅತ್ಯಂತ ಕುತೂಹಲಕಾರಿ ಮತ್ತೆ ಇವತ್ತಿನ ಕಾಲದವರಿಗೆ ಸ್ವಲ್ಪ ಶಾಕಿಂಗ್ ಅನ್ಸ್ಬೋದಾದ ಪದ್ಧತಿ ಅಂದ್ರೆ ಕಿಚ್ಚು ಹಾಯಿಸುವುದು.
ಹೌದು.
ಅಂದ್ರೆ ದನಗಳನ್ನು ಬೆಂಕಿಯ ಮೇಲೆ ಹಾರಿಸೋದು.
ಹೊರಗಿನಿಂದ ನೋಡುವರಿಗೆ ಇದು ಪ್ರಾಣಿ ಹಿಂಸೆ ತರ ಕಾಣಬಹುದು.
ಖಂಡಿತ.
ಆದರೆ ಮೂಲಗಳ ಪ್ರಕಾರ ನಾವು ಅದನ್ನ ಸಂಪೂರ್ಣವಾಗಿ ತಪ್ಪು ದೃಷ್ಟಿಕೋನದಿಂದ ನೋಡುತ್ತಿದ್ದೀವಿ. ಇದು ಹಿಂಸೆ ಅಲ್ಲ, ಇದೊಂದು ಚಿಕಿತ್ಸೆ ಅಂತ ಹೇಳಲಾಗುತ್ತೆ.
ಹೌದು, ಅದೊಂದು ಅದ್ಭುತವಾದ ಉದಾಹರಣೆ. ಅದಕ್ಕೊಂದು ಸ್ಪಷ್ಟವಾದ ವೈಜ್ಞಾನಿಕ ಕಾರಣವಿದೆ. ಸಂಕ್ರಾಂತಿ ಬರೋದು ಚಳಿಗಾಲದ ಕೊನೆಯಲ್ಲಿ.
ಸರಿ.
ಈ ಟೈಮ್ನಲ್ಲಿ ಕೃಷಿ ಕೆಲ್ಸಗಳು ಕಡಿಮೆ ಇರೋದ್ರಿಂದ ಜಾನುವಾರುಗಳು ಕೊಟ್ಟಿಗೆಯಲ್ಲೇ ಹೆಚ್ಚು ಕಾಲ ಕಳೀತವೆ. ಆಗ ಅವುಗಳ ಮೈಮೇಲೆ ಜಿಗಣೆ, ಉಣ್ಣೆ, ಚಿಕ್ಕ ಕೀಟಗಳು ಸೇರ್ಕೊಂಡು ರಕ್ತ ಹೀರುತ್ತ.
ಓ, ಅವುಗಳಿಗೆ ಕಿರಿಕಿರಿ ಉಂಟು ಮಾಡುತ್ತೆ.
ವಿಪರೀತ. ಹಾಗಾದ್ರೆ ಕಿಚ್ಚು ಹಾಯಿಸೋದು ಒಂದು ರೀತಿ ಟ್ರೆಡಿಷನಲ್ ಫ್ಯೂಮಿಗೇಷನ್ ಇದ್ದ ಹಾಗೇನಾ? ಆ ಬೆಂಕಿಯ ಶಾಖದಿಂದ ಕೀಟಗಳು ನಾಶ ಆಗ್ತವಾ?
ನಿಖರವಾಗಿ. ಆ ಪದ ಬಹಳ ಸೂಕ್ತವಾಗಿದೆ, ಸಾಂಪ್ರದಾಯಿಕ ಫ್ಯೂಮಿಗೇಷನ್. ಅಲ್ಲಿ ಹೊಚ್ಚೋ ಬೆಂಕಿ ದೊಡ್ಡ ಜ್ವಾಲೆ ಇರಲ್ಲ. ಬದಲಿಗೆ ದಟ್ಟವಾದ ಹೊಗೆ ಮತ್ತು ಶಾಖ ಬರೋ ಹಾಗೆ ಹುಲ್ಲಿನ ರಾಶಿಯನ್ನ ಹದವಾಗಿ ಉರಿಸ್ತಾರೆ. ಜಾನುವಾರುಗಳು ಅದರ ಮೇಲೆ ಹಾರಿದಾಗ ಆ ಶಾಖ ಮತ್ತು ಹೊಗೆಗೆ ಚರ್ಮಕ್ಕೆ ಅಂಟಿಕೊಂಡಿದ್ದ ಪರಾವಲಂಬಿ ಜೀವಿಗಳು
ಕೆಳಕು ಬಿದ್ದು ಸಾಯ್ತವೆ.
ಹೌದು. ಇದು ಅವುಗಳಿಗೆ ಎಷ್ಟು ದೊಡ್ಡ ನೆಮ್ಮದಿ ಕೊಡುತ್ತೆ ಅಂದ್ರೆ ಅದೊಂದು ರೀತಿ ಸ್ಪಾಟ್ ಟ್ರೀಟ್ಮೆಂಟ್ ಇದ್ದ ಹಾಗೆ.
ಅಂದ್ರೆ ಯಾವುದನ್ನ ನಾವು ಮೂಢನಂಬಿಕೆ ಅಂತ ಸುಲಭವಾಗಿ ತಳ್ಳಿ ಹಾಕಬಹುದೋ ಅದರ ಹಿಂದೆ ಪ್ರಾಣಿಗಳ ಆರೋಗ್ಯವನ್ನ ಕಾಪಾಡೋ ಒಂದು ಪ್ರಾಕ್ಟಿಕಲ್ ಜ್ಞಾನ ಇತ್ತು.
ಖಂಡಿತ. ನಮ್ಮ ಹಿರಿಯರ ವೀಕ್ಷಣಾ ಸಾಮರ್ಥ್ಯಕ್ಕೆ ಇದು ಸಾಕ್ಷಿ.
ತಮ್ಮ ಪರಿಸರದ ಜೊತೆಗಿನ ಅವರ ಸಂಬಂಧ ಎಷ್ಟು ಆಳವಾಗಿತ್ತು ಅಂತ ಇದು ತೋರ್ಸುತ್ತೆ.
ಹೌದು, ಇದು ಕೇವಲ ಆಚರಣೆ ಆಗಿರಲಿಲ್ಲ, ಅದು ಜಾನುವಾರುಗಳ ಹೆಲ್ತ್ ಕೇರ್ ಸಿಸ್ಟಮ್ ಆಗಿತ್ತು. ಮುಂದಿನ ಬೇಸಾಯದ ಸೈಕಲ್ಗೆ ತಮ್ಮ ಪ್ರಮುಖ ಆಸ್ತಿಯಾದ ದನಕರುಗಳನ್ನ ಸಿದ್ಧಪಡಿಸೋ ಒಂದು ವೈಜ್ಞಾನಿಕ ವಿಧಾನ.
ಸಂಸ್ಕೃತಿಯೊಳಗೆ ವಿಜ್ಞಾನವನ್ನ ಬೆರೆಸಿ ಅದನ್ನ ಒಂದು ಸಂಭ್ರಮದ ಭಾಗ ಮಾಡಿದ್ದು ನಮ್ಮ ಪೂರ್ವಜರ ಜಾಣ್ಮೆ.
ನಿಜ.
ಪ್ರಾಣಿಗಳ ಆರೋಗ್ಯದ ವಿಷಯ ಎಷ್ಟು ಪ್ರಾಕ್ಟಿಕಲ್ ಆಗಿತ್ತೋ ಹಾಗೆಯೇ ಮನುಷ್ಯರ ಆರೋಗ್ಯದ ಬಗ್ಗೆನೂ ಇದೇ ತರದ ಯೋಚನೆ ಸಂಕ್ರಾಂತಿಯಲ್ಲಿ ಕಾಣಿಸುತ್ತೆ. ಈಗ ಮತ್ತೊಂದು ಪ್ರಮುಖ ಅಂಶಕ್ಕೆ ಬರೋಣ, ಅದೇ ಎಳ್ಳು ಬೆಲ್ಲ.
ಹೌದು.
ಈ ಮಿಶ್ರಣವನ್ನ ಹಂಚಿ ತಿನ್ನೋದರ ಹಿಂದೆ ಬರೀ ಬಾಯಿ ಸಿಹಿ ಮಾಡೋ ಉದ್ದೇಶನ ಅಥವಾ ಇದ್ರಲ್ಲೂ ಏನಾದ್ರೂ ಸೈಂಟಿಫಿಕ್ ಸೀಕ್ರೆಟ್ ಇದೆಯಾ?
ಖಂಡಿತವಾಗೂ ಇದೆ. ಪ್ರಕೃತಿ ಜೊತೆ ನಮ್ಮ ಶರೀರ ಹೇಗೆ ಹೊಂದ್ಕೊಳ್ಬೇಕು ಅನ್ನೋದಕ್ಕೆ ಇದೊಂದು ಅತ್ಯುತ್ತಮ ಉದಾಹರಣೆ.
ಹೇಗೆ?
ಚಳಿಗಾಲದಲ್ಲಿ ವಾತಾವರಣದಲ್ಲಿ ತೇವಾಂಶ ಕಡಿಮೆ ಇರುತ್ತೆ. ಆಗ ನಮ್ಮ ದೇಹದಲ್ಲಿ, ವಿಶೇಷವಾಗಿ ಚರ್ಮದಲ್ಲಿ ಕೊಬ್ಬಿನಾಂಶ ಕಡಿಮೆಯಾಗಿ
ಸ್ಕಿನ್ ಡ್ರೈ ಆಗುತ್ತೆ, ತುರಿಕೆ ಬರುತ್ತೆ, ಒಡೆಯುತ್ತೆ. ಹೌದು.
ಕರೆಕ್ಟ್. ಇದಕ್ಕೊಂದು ನ್ಯಾಚುರಲ್ ಪರಿಹಾರ ಬೇಕು.
ಹಾಗಾದ್ರೆ ಎಳ್ಳು, ಕೊಬ್ಬರಿ, ಕಡ್ಲೆಕಾಯಿ ಇವೆಲ್ಲವೂ ದೇಹಕ್ಕೆ ಬೇಕಾದ ಕೊಬ್ಬಿನಂಶವನ್ನ ಕೊಡುತ್ತೆ. ಇದೊಂದು ರೀತಿ ಚಳಿಗಾಲಕ್ಕೆ ಅಂತಾನೆ ಮಾಡಿರೋ ಒಂದು ಸೂಪರ್ ಫುಡ್ ಮಿಶ್ರಣ ಇದ್ದಾಗೆ.
ಹೌದು. ಎಳ್ಳಿನಲ್ಲಿ ಸ್ನಿಗ್ಧತೆ ಅಂದ್ರೆ ಎಣ್ಣೆ ಅಂಶ ಜಾಸ್ತಿ. ಕೊಬ್ಬರಿ, ಕಡಲೆಕಾಯಿ ಬೀಜ ಎಲ್ಲದರಲ್ಲೂ ಆರೋಗ್ಯಕರ ಕೊಬ್ಬಿನ ಅಂಶ ಇದೆ.
ಬೆಲ್ಲ ದೇಹಕ್ಕೆ ಶಕ್ತಿ ಕೊಡುತ್ತೆ.
ಹೌದು, ಶಾಖ ಮತ್ತೆ ಶಕ್ತಿ ಇವೆಲ್ಲವನ್ನೂ ಸೇರಿಸಿ ತಿಂದಾಗ ಚಳಿಗಾಲದಲ್ಲಿ ನಮ್ಮ ದೇಹ ಕಳೆದುಕೊಂಡಿದ್ದ ನ್ಯಾಚುರಲ್ ಆಯಿಲ್ ಕಂಟೆಂಟ್ ಮತ್ತೆ ಪೋಷಕಾಂಶಗಳನ್ನ ವಾಪಸ್ ಪಡೆಯುತ್ತೆ. ಇದರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತೆ.
ಇದು ನಿಜಕ್ಕೂ ಅದ್ಭುತ.
ಅಂದ್ರೆ ನಾವು ತಲೆಮಾರುಗಳಿಂದ ಒಂದು ಸೈಂಟಿಫಿಕ್ ಆಗಿ ಬ್ಯಾಲೆನ್ಸ್ಡ್ ವಿಂಟರ್ ಸಪ್ಲಿಮೆಂಟ್ ಅನ್ನ ತಿಂತಾ ಬಂದಿದೀವಿ.
ಹೌದು.
ಆದ್ರೆ ಅದನ್ನ ಕೇವಲ ಒಂದು ಸಂಪ್ರದಾಯ ಅಂತ ಅನ್ಕೊಂಡಿದ್ವಿ. ಮೂಲಗಳು ಇಲ್ಲಿ ಒಂದು ಪ್ಯಾಟರ್ನ್ ತೋರಿಸ್ತಿವೆ. ಪ್ರಾಯೋಗಿಕ ಅವಶ್ಯಕತೆಗಳನ್ನ ಸಾಂಸ್ಕೃತಿಕ ಆಚರಣೆಗಳಾಗಿ ಪರಿವರ್ತಿಸೋದು.
ಹೌದು, ನಮ್ಮ ಹಿರಿಯರಿಗೆ ನ್ಯೂಟ್ರಿಷನ್ ಚಾರ್ಟ್ ಬೇಕಾಗಿರ್ಲಿಲ್ಲ. ಯಾವ ಕಾಲದಲ್ಲಿ ಯಾವ ಆಹಾರ ತಿನ್ಬೇಕು ಅನ್ನೋದು ಅವರ ಹಬ್ಬಗಳಲ್ಲೇ ಇತ್ತು.
ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಮತ್ತು ಸಾಮಾಜಿಕ ಆರೋಗ್ಯದ ಕಲ್ಪನೆ ಕೂಡ ಬೆಸೆದಿದ್ರು ಅಲ್ವಾ?
ಖಂಡಿತ. ಎಳ್ಳು ಸ್ನೇಹದ ಸಂಕೇತ, ಬೆಲ್ಲ ಮಾಧುರ್ಯದ ಸಂಕೇತ.
ನೀವು ಸಾಮಾಜಿಕ ಆರೋಗ್ಯದ ಕಥೆ ಹೇಳಿದ್ರಿ. ಇದು ನನ್ನನ್ನ ಮುಂದಿನ ವಿಷಯಕ್ಕೆ ತಗೊಂಡು ಹೋಗ್ತಿದೆ. ಮೂಲಗಳ ಪ್ರಕಾರ ಸಂಕ್ರಾಂತಿ ಕೇವಲ ದೇಹದ ಆರೋಗ್ಯ ಅಷ್ಟೇ ಅಲ್ಲ.
ಇಡೀ ಸಮುದಾಯದ ಆರೋಗ್ಯದ ಬಗ್ಗೆನೂ ಯೋಚಿಸ್ತಿತ್ತು.
ಹೌದು, ಹಳ್ಳಿಗಳಲ್ಲಿನ ಜಗಳಗಳನ್ನ ಬಗೆಹರಿಸೋ ವೇದಿಕೆಯಾಗಿ ಇದು ಕೆಲಸ ಮಾಡ್ತಿತ್ತು ಅಂತ ಹೇಳಲಾಗಿದೆ. ಇದು ಹೇಗೆ ಸಾಧ್ಯ?
ಇದು ಸಂಕ್ರಾಂತಿಯ ಅತ್ಯಂತ ಸುಂದರವಾದ ಆಯಾಮಗಳಲ್ಲಿ ಒಂದು. ಹಳ್ಳಿಗಳಲ್ಲಿ ಸಣ್ಣಪುಟ್ಟ ಜಮೀನಿನ ಜಗಳ, ಕೌಟುಂಬಿಕ ಕಲಹ.
ಅದರಿಂದ ವರ್ಷಗಟ್ಲೆ ಮಾತು ಬಿಡೋದು ಕಾಮನ್.
ಹೌದು, ಇದು ಇಡೀ ಊರಿನ ಸಾಮರಸ್ಯವನ್ನ ಹಾಳು ಮಾಡ್ತಿತ್ತು. ಸಂಕ್ರಾಂತಿಯ ದಿನದಂದು ಊರಿನ ಪಟೇಲರು ಅಥವಾ ಹಿರಿಯರು ಜಗಳವಾಡಿದ ಎರಡೂ ಕುಟುಂಬಗಳನ್ನ ತಮ್ಮ ಮನೆಗೆ ಕರೀತಿದ್ರು.
ಓಕೆ, ಇದೊಂದ್ ರೀತಿ ಇನ್ಫಾರ್ಮಲ್ ನ್ಯಾಯ ಪಂಚಾಯಿತಿ ಇದ್ದ ಹಾಗೆ. ಆದ್ರೆ ಅಲ್ಲಿ ಬರೀ ಎಳ್ಳು ಬೆಲ್ಲ ಕೊಡೋದ್ರಿಂದ ವರ್ಷಗಳ ದ್ವೇಷ ಮರ್ತೋಗ್ತಿತ್ತಾ? ಇದು ಕೇಳೋಕೆ ಸ್ವಲ್ಪ ಐಡಿಯಲಿಸ್ಟಿಕ್ ಅನ್ಸುತ್ತೆ.
ನಿಮ್ಮ ಪ್ರಶ್ನೆ ಸರಿಯಿದೆ. ಅದು ಯಾವುದೇ ಮ್ಯಾಜಿಕ್ ಆಗಿರಲಿಲ್ಲ. ಆದರೆ ಅದರ ಹಿಂದಿದ್ದ ಸೋಷಿಯಲ್ ಪ್ರೆಷರ್ ಮತ್ತೆ ಸಂಕೇತಗಳು ಬಹಳ ಪವರ್ಫುಲ್ ಆಗಿದ್ವು. ಹಿರಿಯರ ಮುಂದೆ, ಇಡೀ ಸಮುದಾಯದ ಮುಂದೆ ಒಬ್ಬರ ಕೈಯಿಂದ ಇನ್ನೊಬ್ಬರು ಎಳ್ಳು ಬೆಲ್ಲ ತಗೊಂಡಾಗ ಅದು ಬರೀ ಸಿಹಿ ವಿನಿಮಯ ಅಲ್ಲ, ಅದೊಂದು ಸಾರ್ವಜನಿಕ ಒಪ್ಪಂದ. ನಾವು ಹಳೆಯದನ್ನ ಮರೆತು ಹೊಸದಾಗಿ ಶುರು ಮಾಡ್ತೀವಿ ಅಂತ ಮಾತು ಕೊಟ್ಟ ಹಾಗೆ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋ ಮಾತು.
ಕೇವಲ ಹಾರೈಕೆ ಆಗಿರಲಿಲ್ಲ, ಅದೊಂದು ಸೌಮ್ಯವಾದ ಆದೇಶವಾಗಿತ್ತು. ಹಿರಿಯರ ಮಾತನ್ನ ಮೀರಿ ಎಳ್ಳು ಬೆಲ್ಲ ನಿರಾಕರಿಸೋದು ದೊಡ್ಡ ಅವಮಾನ.
ಬಾಯಿಗೆ ಸಿಹಿ ಹಾಕಿ ಮನಸ್ಸಿನ ಕಹಿ ಮರೆಸೋ ಒಂದು ಸೈಕಲಾಜಿಕಲ್ ಪ್ರೋಸೆಸ್ ಅದು.
ಕರೆಕ್ಟ್. ಹೀಗೆ ಸಂಕ್ರಾಂತಿ ಒಂದು ವಾರ್ಷಿಕ ಸೋಷಿಯಲ್ ರೀಸೆಟ್ ಬಟನ್ ತರ ಕೆಲಸ ಮಾಡ್ತಿತ್ತು.
ನಾವಿಷ್ಟೊತ್ತು ಮಾತಾಡಿದ್ದು ಸಂಕ್ರಾಂತಿಯ ಮೂಲ ಸ್ವರೂಪದ ಬಗ್ಗೆ. ನಮ್ಮ ಹಿಂದಿನ ತಲೆಮಾರಿನವರು ಬಹುಶಃ ಈ ಸಂಭ್ರಮದ ಕೊನೆ ಕುರುಹುಗಳನ್ನ ತಮ್ಮ ಬಾಲ್ಯದಲ್ಲಿ ನೋಡಿರಬಹುದು.
ದನಕರುಗಳ ಮೈ ತೊಳೆದು ಕೊಂಬಿಗೆ ಬಣ್ಣ ಹಚ್ಚಿ
ಗೆಜ್ಜೆ ಕಟ್ಟಿ, ಬಲೂನ್ ಕಟ್ಟಿ ಊರೆಲ್ಲ ಮೆರವಣಿಗೆ ಮಾಡೋ ದೃಶ್ಯ. ಆದ್ರೆ ಮೂಲಗಳು ಇವತ್ತಿನ ಸ್ಥಿತಿಯ ಬಗ್ಗೆ ಬಹಳ ಬೇರೆ, ಸ್ವಲ್ಪ ವಿಷಾದನೀಯ ಚಿತ್ರಣವನ್ನ ಕೊಡ್ತವೆ.
ಹೌದು, ಕಾಲ ಬದಲಾದಂತೆ ಆಚರಣೆಗಳ ಸ್ವರೂಪವೂ ಬದಲಾಗಿದೆ. ಆದರೆ ಇಲ್ಲಿ ಬರೀ ಸ್ವರೂಪ ಬದಲಾಗಿಲ್ಲ, ಹಬ್ಬದ ಆತ್ಮವೇ ಕಳೆದು ಹೋಗ್ತಿದೆಯಾ ಅನ್ನೋ ಆತಂಕವನ್ನ ಮೂಲಗಳು ವ್ಯಕ್ತಪಡಿಸ್ತವೆ.
ಇದಕ್ಕೆ ಮುಖ್ಯವಾಗಿ ಮೂರು ಕಾರಣಗಳನ್ನ ಗುರುತಿಸಬಹುದು ಅನ್ಸುತ್ತೆ.
ಹೌದು, ಯಾಂತ್ರೀಕರಣ, ನಗರೀಕರಣ ಮತ್ತು ವಾಣಿಜ್ಯೀಕರಣ.
ಮೊದಲನೇದಾಗಿ ಯಾಂತ್ರೀಕರಣ. ಕೃಷಿಯಲ್ಲಿ ಟ್ರ್ಯಾಕ್ಟರ್ ಬಂದ್ಮೇಲೆ ದನಗಳ ಪಾತ್ರವೇ ಕಡಿಮೆ ಆಗ್ಬಿಡ್ತು.
ಹೌದು, ಇದು ಬರೀ ಒಂದು ಮಷೀನ್ ಪ್ರಾಣಿಯನ್ನ ಬದಲಾಯಿಸಿದ ಕಥೆಯಲ್ಲ, ಇದು ಮನುಷ್ಯ ಮತ್ತೆ ಪ್ರಾಣಿಯ ನಡುವಿನ ಸಾವಿರಾರು ವರ್ಷಗಳ ಸಂಬಂಧ ಕಟ್ಟಾದ ಕಥೆ.
ಯಾವಾಗ ಕೃಷಿಯಿಂದ ಎತ್ತುಗಳು ಹೊರಟು ಹೋದ್ವೋ,
ಅವುಗಳಿಗೆ ಕೃತಜ್ಞತೆ ಸಲ್ಲಿಸೋ ಸಂಪ್ರದಾಯವು ತನ್ನ ಅರ್ಥ ಕಳ್ಕೊತು.
ದನಗಳೇ ಇಲ್ಲದ ಊರುಗಳಲ್ಲಿ ಕಿಚ್ಚು ಹಾಯಿಸೋ ಪ್ರಶ್ನೆಯೇ ಬರಲ್ಲ.
ಹೀಗೆ ಟೆಕ್ನಾಲಜಿ ಒಂದು ಸಾಂಸ್ಕೃತಿಕ ಪರಂಪರೆಯ ಬೇರನ್ನೇ ಕತ್ತರಿಸಿ ಹಾಕಿದೆ.
ನಿಜ.
ಎರಡನೇದು ನಗರೀಕರಣ. ಉದ್ಯೋಗಕ್ಕಾಗಿ ಹಳ್ಳಿಯಿಂದ ಸಿಟಿಗೆ ಬಂದ ಜನರೇಷನ್ ಹಬ್ಬಗಳನ್ನ ಕೇವಲ ಒಂದು ರಜಾದಿನವಾಗಿ ನೋಡ್ತಿದೆ.
ಹೌದು, ಹಬ್ಬಕ್ಕೆ ಊರಿಗ್ ಹೋಗ್ ಬರೋದನ್ನ ಒಂದು ಅನಗತ್ಯ ಖರ್ಚು ಅಂತನೂ ನೋಡ್ಲಾಗ್ತಿದೆ.
ಇದು ದುಡ್ಡಿನ ವಿಷಯ ಅಷ್ಟೇ ಅಲ್ಲ, ಮನಸ್ಥಿತಿಯ ಬದಲಾವಣೆ ಕೂಡ. ಕರೆಕ್ಟ್. ಊರಿಗೆ ಹೋಗಿ ಸಂಬಂಧಿಕರ ಜೊತೆ ಸೇರಿ ಹಬ್ಬ ಮಾಡೋ ಬದಲು ನಗರದಲ್ಲಿನ ಹೋಟೆಲ್ನಲ್ಲಿ ಒಂದು ಫೆಸ್ಟಿವ್ ಮೀಲ್ ತಿಂದ್ರೆ ಹಬ್ಬ ಮುಗೀತು ಅನ್ನೋ ಭಾವನೆ ಬರ್ತಿದೆ.
ಇದರಿಂದ ಸಮುದಾಯದ ಜೊತೆಗಿನ ಸಂಪರ್ಕ ಕಡಿದು ಹೋಗ್ತಿದೆ.
ಹಬ್ಬಗಳು ವೈಯಕ್ತಿಕ ಆಚರಣೆಗಳಾಗ್ತಿವೆ, ಸಾಮೂಹಿಕ ಸಂಭ್ರಮಗಳಾಗಿ ಉಳಿತಿಲ್ಲ.
ಮತ್ತು ಮೂರನೆಯ, ಬಹುಶಃ ಅತ್ಯಂತ ಅಪಾಯಕಾರಿ ಬದಲಾವಣೆ ಅಂದ್ರೆ ಕಮರ್ಷಿಯಲೈಸೇಷನ್.
ಹೌದು.
ಒಂದು ಕಾಲದಲ್ಲಿ ಪ್ರೀತಿ, ಬಾಂಧವ್ಯದ ಸಂಕೇತ ಆಗಿದ್ದ ಎಳ್ಳು ಬೆಲ್ಲ ಈಗ ಸ್ಟೇಟಸ್ ಸಿಂಬಲ್ ಆಗ್ತಿದೆ.
<laughs> ಇದು ಬಹಳ ದುಃಖದ ಸಂಗತಿ. ಯಾರು ಹೆಚ್ಚು ದುಬಾರಿ ಪ್ಯಾಕೆಟ್ ಕೊಡ್ತಾರೆ, ಯಾರ ಪ್ಯಾಕೆಟ್ ದೊಡ್ಡ ಕಾಣುತ್ತೆ ಅನ್ನೋದ್ರ ಮೇಲೆ ಅವರ ಶ್ರೀಮಂತಿಕೆ ಅಳೆಯಲಾಗ್ತಿದೆ. ಮೂಲ ಲೇಖನದಲ್ಲಿ ಹೇಳಿದ ಹಾಗೆ ಪ್ಯಾಕೆಟ್ ದೊಡ್ಡ ಕಾಣ್ಲಿ ಅಂತ ಅದರೊಳಗೆ ಕ್ವಾಲಿಟಿ ಇಲ್ಲದ ದಪ್ಪನೆ ಸಕ್ಕರೆ ಅಚ್ಚುಗಳನ್ನ ತುಂಬಿಸ್ತಾರೆ.
ಮಾಲ್ಗಳಲ್ಲಿ ಸಿಗೋ ರೆಡಿಮೇಡ್ ಪ್ಯಾಕೆಟ್ಗಳಲ್ಲಿ ಆ ಮನೆಯ ಸ್ಪರ್ಶವಾಗಲಿ ಶುದ್ಧತೆಯಾಗಲಿ ಇರಲ್ಲ.
ಖಂಡಿತ ಇರಲ್ಲ.
ಇದು ಕೇವಲ ಎಳ್ಳು ಬೆಲ್ಲದ ವಿಷಯ ಅಲ್ಲ, ಇದು ನಮ್ಮ ಸಮಾಜದ ಒಂದು ದೊಡ್ಡ ಬದಲಾವಣೆಯ ಪ್ರತಿಬಿಂಬ.
ಹೌದು. ಆ ಎಲ್ಲವನ್ನೂ ನಾವು ಹೇಗೆ ಒಂದು ವಸ್ತುವಾಗಿ, ಒಂದು ಪ್ರದರ್ಶನವಾಗಿ ನೋಡ್ತಿದ್ದೀವಿ ಅನ್ನೋದಕ್ಕೆ ಇದು ಸಾಕ್ಷಿ. ನಾನು ಶ್ರೇಷ್ಠ ಅಂತ ತೋರ್ಸ್ಕೊಳ್ಳೋ ಸ್ಪರ್ಧೆಯಲ್ಲಿ ಹಬ್ಬದ ನಿಜವಾದ ಉದ್ದೇಶ
ಒಗ್ಗೂಡುವಿಕೆಯೇ ಮರೆತೋಗ್ತಿದೆ.
ಹೀಗಾಗಿ ಇವತ್ತಿನ ಸಂಕ್ರಾಂತಿ ತನ್ನ ಮೂಲ ಆಶಯವಾದ ಕೃತಜ್ಞತೆ, ಆರೋಗ್ಯ, ಸಾಮರಸ್ಯದಿಂದ ದೂರ ಸರಿದು ಕೇವಲ ಒಂದು ಯಾಂತ್ರಿಕ, ವಾಣಿಜ್ಯೀಕೃತ ಆಚರಣೆಯಾಗಿ ಉಳಿಯೋ ಅಪಾಯದಲ್ಲಿದೆ.
ಹಾಗಾದ್ರೆ ನಾವು ಮಾತಾಡ್ತಿರೋ, ನಾವು ಆಶಿಸ್ತಿರೋ ನಿಜವಾದ ಸಂಕ್ರಾಂತಿ ಯಾವುದು? ಅದು ಕೇವಲ ಒಂದು ದಿನದ ಆಚರಣೆ ಆಗ್ಬಾರ್ದು.
ಅದರಲ್ಲಿ ಸಂಸ್ಕೃತಿ, ಸಂಪ್ರದಾಯ, ಪ್ರೀತಿ, ವಿಶ್ವಾಸ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಕೃತಜ್ಞತೆ ಇರಬೇಕು.
ಅದು ನಮ್ಮ ಬದುಕಿನಲ್ಲಿ ಒಂದು ಸುಂದರ ಅನುಭವವಾಗಿ ನಮ್ಮನ್ನ ಮತ್ತು ನಮ್ಮ ಸಮುದಾಯವನ್ನ ಬೆಸೆಯೋ ಶಕ್ತಿಯಾಗ್ಬೇಕು.
ಖಂಡಿತ. ಹಬ್ಬದ ನೆಪದಲ್ಲಿ ಆ ಮೌಲ್ಯಗಳು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿಡಬೇಕು. ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ಎಲ್ಲರಿಗೂ ಈ ಸಂಕ್ರಾಂತಿ ಐಶ್ವರ್ಯ, ನೆಮ್ಮದಿ, ಆರೋಗ್ಯ ತರಲಿ ಅಂತ ಹಾರೈಸೋಣ.
ಖಂಡಿತ. ಎಲ್ಲರ ಬಾಳಿನಲ್ಲಿ ಸಂಭ್ರಮ, ಸೊಬಗು ಮತ್ತು ಸಮೃದ್ಧಿ ತುಂಬಲಿ. ಹಾಗೆಯೇ ನಮ್ಮ ಕೇಳುಗರಿಗಾಗಿ ಒಂದು ಚಿಂತನೆಯನ್ನ ಬಿಟ್ಟು ಹೋಗೋಣ.
ಕಾಲ ಬದಲಾದಂತೆ ಹಬ್ಬಗಳ ಆಚರಣೆಯ ಸ್ವರೂಪ ಬದಲಾಗೋದು ಸಹಜ. ಆದರೆ ಈ ಬದಲಾವಣೆಯ ಭರದಲ್ಲಿ ನಾವು ಹಬ್ಬದ ಆತ್ಮವನ್ನೇ ಕಳೆದುಕೊಳ್ತಿದ್ದೀವಾ?
ಬಹಳ ಮುಖ್ಯವಾದ ಪ್ರಶ್ನೆ.
ಹಬ್ಬದ ಹಿಂದಿರೋ ಮೂಲ ಉದ್ದೇಶ ಮತ್ತು ಮೌಲ್ಯಗಳನ್ನ ಉಳಿಸ್ಕೊಳ್ಳೋದು ಮುಖ್ಯವೇ, ಅಥವಾ ಕೇವಲ ಆಚರಣೆಯನ್ನ ಯಾಂತ್ರಿಕವಾಗಿ ಮುಂದುವರೆಸಿದ್ರೆ ಸಾಕೆ? ನಮ್ಮ ಇವತ್ತಿನ ಲೈಫ್ ಸ್ಟೈಲ್ಗೆ ಹೊಂದುವಂತೆ ಈ ಮೌಲ್ಯಗಳನ್ನ ನಾವು ಹೇಗೆ ಹೊಸ ರೂಪದಲ್ಲಿ ಉಳಿಸ್ಕೊಳ್ಳಬಹುದು?
ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾದ ಸಮಯ ಬಂದಿದೆ.